ಬಿಂದುಗಳಾಗಿರ್ತಕ್ಕಂಥ ನನ್ನ ಆತ್ಮೀಯ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಸಾಮಾನ್ಯವಾಗಿ ಒಂದು ಮಹಾವಿದ್ಯಾಲಯ ಈ ಎರಡು ಕಾರ್ಯಕ್ರಮಗಳನ್ನ ತುಂಬಾ ಅಭಿಮಾನದಿಂದ ಹಮ್ಮಿಕೊಳ್ತದೆ. ಒಂದು, ಹೊಸದಾಗಿ ಪ್ರವೇಶ ಪಡೆದಂತಹ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಆತ್ಮೀಯವಾದಂತಹ ಸ್ವಾಗತ. ಅಷ್ಟೇ ಆತ್ಮೀಯವಾಗಿ ಈ ಪದವಿಯನ್ನ ಮುಗಿಸಿಕೊಂಡು ಹೋಗುವಂತಹ ವಿದ್ಯಾರ್ಥಿಗಳಿಗೆ ಬೀಳ್ಕೊಡುಗೆಯ ಕಾರ್ಯಕ್ರಮ. ಈ ಎರಡು ಕಾರ್ಯಕ್ರಮಗಳು ಮಹಾವಿದ್ಯಾಲಯದ ದೃಷ್ಟಿಯಿಂದ ಒಂದು ಭಾವನಾತ್ಮಕವಾದಂತಹ ಕಾರ್ಯಕ್ರಮಗಳು. ಅಲ್ಲಿ ಬೀಳ್ಕೊಡುಗೆಯಲ್ಲಿ ಒಂದಿಷ್ಟು ನೋವುಗಳಿರ್ತವೆ, ವಿಷಾದಗಳಿರ್ತವೆ, ಒಂದಿಷ್ಟು ಸಣ್ಣ ಪ್ರಮಾಣದ ನಮಗೊಂದಿಷ್ಟು ನೋವಿನ ಸಂಗತಿಗಳು ಹೆಚ್ಚಿರ್ತವೆ. ಆದರೆ ಸ್ವಾಗತ ಕಾರ್ಯಕ್ರಮದಲ್ಲಿ ಸಂಭ್ರಮವಿರ್ತದೆ, ಸಂತೋಷ ಇರ್ತದೆ. ತುಂಬಾ ಎಲ್ಲ ಪ್ರಾಧ್ಯಾಪಕರಿಗೆ ಮತ್ತೊಂದು ಹೊಸ ಬ್ಯಾಚ್ ಬಂತು, ಹೊಸದಾದಂತ ವಿದ್ಯಾರ್ಥಿಗಳು ಬಂದ್ರು, ಹೊಸದಾದಂತ ವಿದ್ಯಾರ್ಥಿನಿಯರು ಬಂದ್ರು, ಅವರಿಗೆ ಇನ್ನೊಂದಿಷ್ಟು ಕಲಿಸೋಣ, ಇನ್ನೊಂದಿಷ್ಟು ಅವರನ್ನ ನಾಗರಿಕರನ್ನಾಗಿ ಮಾಡೋಣ ಅಂತಕ್ಕಂಥ ಒಂದು ಕಾತರತೆ, ಕುತೂಹಲ ಮತ್ತು ಸಂತೋಷ ಇರ್ತದೆ. ಆತ್ಮೀಯ ವಿದ್ಯಾರ್ಥಿಗಳೇ, ನೀವು ನಿಜವಾಗ್ಲೂ ಕೂಡ ಅದೃಷ್ಟವಂತರು. ಇಂಥ ಒಂದು ಸಣ್ಣ ಗ್ರಾಮದಲ್ಲಿ, ಪುಟ್ಟದಾದಂತಹ ಒಂದು ಗ್ರಾಮದಲ್ಲಿ ಒಂದು ಪದವಿ ಮಹಾವಿದ್ಯಾಲಯ ಇರೋದೇ ಒಂದು ದೊಡ್ಡದಾದಂತಹ ಅದೃಷ್ಟ. ಎಷ್ಟೋ ನಗರದ ನಾಗರಿಕರು ಹೋಗಿ ಸರ್ಕಾರಕ್ಕೆ ವಿನಂತಿ ಮಾಡಿಕೊಳ್ತಾ ಇದ್ದಾರೆ, ಕ್ರೌಡೆಡ್ ಆಗ್ತಾ ಇದ್ದಾರೆ, ಓವರ್ ಕ್ರೌಡೆಡ್ ಆಗ್ತಾ ಇದ್ದಾರೆ. ನಮ್ಮ ಮಹಾವಿದ್ಯಾಲಯದಲ್ಲಿ ವಿದ್ಯಾರ್ಥಿಗಳ ಸಂಖ್ಯೆ, ವಿದ್ಯಾರ್ಥಿನಿಯರ ಸಂಖ್ಯೆ ಹೆಚ್ಚಾಗಿ ಕ್ಲಾಸ್ಗಳೆಲ್ಲ ತುಂಬಿ ಹೋಗಿವೆ, ಕೂಡಿಸ್ಲಿಕ್ಕೆ ಜಾಗ ಇಲ್ಲ, ದಯವಿಟ್ಟು ಇನ್ನೊಂದು ಮಹಾವಿದ್ಯಾಲಯ ಕೊಡಿ ಅಂತ ಈಗ ಕೊಡದೇ ಇರುವಂತಹ ಸ್ಥಿತಿ ಒಂದು ಇರುವ ಸಂದರ್ಭದಲ್ಲಿ ನಿಮಗೆ ಈಗಾಗಲೇ ಬಹಳ ವರ್ಷಗಳ ಹಿಂದೆಯೇ ಇವತ್ತು ನಿಮಗೊಂದು ಪದವಿ ಮಹಾವಿದ್ಯಾಲಯ ಇದೆ. ಈ ಪದವಿ ಮಹಾವಿದ್ಯಾಲಯ ಯಾಕೆ ಇರಬೇಕು ಅಂತಂದ್ರೆ ಅದರದೊಂದು ಒಂದು ಒಂದು ಶೈಲಿ ಬೇರೆ, ಒಂದು ಘನತೆನೇ ಬೇರೆ. ಯಾವುದೇ ಆಗಲಿ, ನಾನು ಒಬ್ಬ ಎಕನಾಮಿಕ್ಸ್ ಸ್ಟೂಡೆಂಟ್ ಆಗಿ ಹೇಳೋದಂದ್ರೆ ಸೂಚ್ಯಂಕಗಳನ್ನ ಅಳೀತಿರ್ತೇವೆ. ನಿಮ್ಮೂರಲ್ಲಿ ಶಾಲೆ ಇದೆನಾ, ಹೈಸ್ಕೂಲ್ ಇದೆನಾ, ಪ್ರೈಮರಿ ಹೆಲ್ತ್ ಸೆಂಟರ್ ಇದೆನಾ, ಪಿ ಯು ಕಾಲೇಜ್ ಇದೆನಾ, ಡಿಗ್ರಿ ಕಾಲೇಜ್ ಇದೆನಾ, ಪಿ ಜಿ ಸೆಂಟರ್ ಇದೆನಾ, ಯೂನಿವರ್ಸಿಟಿ ಇದೆನಾ, ಕುಡಿಯುವ ನೀರಿದಾವ, ಈ ರೀತಿ ಇಂಡೆಕ್ಸ್ ಗಳನ್ನ ಅಳೆಯುವಾಗ ನೀವು ಸಡನ್ ಆಗಿ ಹೊಸ ಬಂಡಿ ಹರ್ಲಾಪುರದ ಗ್ರಾಮದ ಸದಸ್ಯರೆಲ್ಲರೂ ಅಥವಾ ನಾಗರಿಕರೆಲ್ಲರೂ ಏಕ್ದಮ್ ಜಂಪ್ ಆಗ್ತೀರಿ. ಎಲ್ಲಿಗೆ ಜಂಪ್ ಆಗ್ತೀರಿ ಅಂದ್ರೆ, ಒಂದು ಸಣ್ಣ ಹಳ್ಳಿಯಲ್ಲಿ, ಸಣ್ಣ ಗ್ರಾಮದಲ್ಲಿ ಒಂದು ಪದವಿ ಮಹಾವಿದ್ಯಾಲಯ ಇದೆ ಅಂದುಬಿಟ್ರೆ ಸೂಚ್ಯಂಕದಲ್ಲಿ ನೀವು ತುಂಬಾ ಟಾಪ್ ಬರ್ತೀರಿ.
ಆ ದೃಷ್ಟಿಯಿಂದ ನಾ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಗಣ್ಯರನ್ನ ವಿಶೇಷವಾಗಿ ಅಭಿನಂದನೆಗಳನ್ನ ಹೇಳ್ತೇನೆ. ನಂತರ ಒಂದು ರಿಕ್ವೆಸ್ಟ್ ಮಾಡ್ತೇನೆ ಕೊನೆಯದಾಗಿ, ಈ ಕಾಲೇಜನ್ನ ಎಷ್ಟು ಸಾಧ್ಯ ಅಷ್ಟು ಉಳಿಸ್ಕೊಳ್ಳುವಂತ ಪ್ರಯತ್ನ ಮಾಡಬೇಕು. ಈ ಕಾಲೇಜನ್ನ ಎಷ್ಟು ಸಾಧ್ಯ ಅಷ್ಟು ಮಾದರಿ ಕಾಲೇಜನ್ನಾಗಿ ಮಾಡಬೇಕು. ಈ ಪುಟ್ಟ ಪುಟ್ಟ ಗ್ರಾಮದಲ್ಲಿರುವಂತಹ ಕಾಲೇಜುಗಳು ಚೆನ್ನಾಗಿ ಆದವು ಅಂದ್ರೆ ನಗರದ ಕಡೆ ನಮ್ಮ ವಿದ್ಯಾರ್ಥಿಗಳು ಹೋಗೋದು ತಪ್ಪುತ್ತದೆ. ನಮಗೆ ಕೈಗೆ ಎಟುಕುವ ರೀತಿಯಲ್ಲಿ ನಮ್ಮ ಮನೆಯ ಪಕ್ಕದಲ್ಲಿಯೇ ಉನ್ನತ ಶಿಕ್ಷಣ ಸಿಗೋದ್ರಿಂದ ನಮ್ಮ ಮನೆಯಲ್ಲಿ ಪದವಿ ಪಾಸಾದಂಥವರು, ನಮ್ಮ ಮಹಾವಿದ್ಯಾಲಯದಲ್ಲಿ ನಮ್ಮ ಮನೆಯಲ್ಲಿ ಪಿ ಜಿ ಅಂದ್ರೆ M A M Com pass ಆದವರು ಇದ್ರೆ ಅದರ ಒಂದು ಆ ಕುಟುಂಬದ ಘನತೆಯೇ ಬೇರೆ ಆಗ್ತದೆ. ಅದಕ್ಕಾಗಿ ನಾನು ಕೊನೆಯದಾಗಿ ಒಂದಿಷ್ಟು ರಿಕ್ವೆಸ್ಟ್ಗಳನ್ನು ಕೂಡ ಕಾಲೇಜಿನ ಪರವಾಗಿ ನಾನು ಮಾಡಿಕೊಳ್ತೇನೆ. ಸಾಮಾನ್ಯವಾಗಿ ಈ ಸಂದರ್ಭದಲ್ಲಿ ನಾವು ಹೇಳೋದು, ನೀವು ಫಸ್ಟ್ ಇಯರ್ ಅಡ್ಮಿಷನ್ ತಗೊಂಡ ತಕ್ಷಣ ಪ್ರತಿಯೊಬ್ಬ ಸರ್ ಹೇಳಿರ್ತಾರೆ ಕಾಲೇಜಿನಲ್ಲಿ, ಅವ್ರವ್ರ ಸಬ್ಜೆಕ್ಟ್ ಹೇಳಿದ ತಕ್ಷಣ ಬದುಕನ್ನ ರೂಪಿಸ್ಕೊಳ್ಬೇಕು, ಬದುಕನ್ನ ರೂಪಿಸ್ಕೊಳ್ಳಕ್ಕೆ ಶಿಕ್ಷಣ ತುಂಬಾ ಚೆನ್ನಾಗಿ ಆಗ್ತದೆ, ಡಿಗ್ರಿ ಬಂದಿರಿ.